ಒಂದೇ ದಿನ ಮೂರು ಬೃಹತ್ ಗಾತ್ರದ ನಾಗರ ಹಾವುಗಳನ್ನು ರಕ್ಷಿಸಿದ ಸ್ನೇಕ್ ಬಸವರಾಜ್. ನಂಜನಗೂಡು ತಾಲೂಕಿನಲ್ಲಿ ಒಂದೇ ದಿನ ಬೃಹತ್ ಗಾತ್ರದ ಮೂರು ನಾಗರ ಹಾವುಗಳನ್ನು ಗೋಳೂರು ಸ್ನೇಕ್ ಬಸವರಾಜು ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ನಂಜನಗೂಡು ತಾಲೂಕಿನ ಹೆಜ್ಜಿಗೆ ಗ್ರಾಮದ ರಾಮಯ್ಯ ಎಂಬುವರ ಹಿತ್ತಲಿನಲ್ಲಿ ಹೆಗ್ಗಣವನ್ನ ತಿನ್ನುತ್ತಿದ್ದ ನಾಗರ ಹಾವು ಮತ್ತು ಹೊಸೂರು ಗ್ರಾಮದ ಮಂಜು ಎಂಬುವರ ಮನೆಯಲ್ಲಿ ಚಪ್ಪಲಿಯಲ್ಲಿ ಅವಿತು ಕುಳಿತಿದ್ದ ನಾಗರಹಾವು ಹಾಗೂ ಹೊರಳವಾಡಿ ಹೊಸೂರು ಗ್ರಾಮದ ಶಿವಣ್ಣ ಎಂಬುವರ ಮನೆಯ ಹೂವಿನ ಗಿಡದಲ್ಲಿ ಅವಿತು ಕುಳಿತಿದ್ದ ನಾಗರಹಾವನ್ನ ಕಂಡು ಮನೆಯ ನಿವಾಸಿಗಳು ಗಾಬರಿಗೊಂಡಿದ್ರು. ಕೂಡಲೇ ಗೋಳೂರು ಸ್ನೇಕ್ ಬಸವರಾಜು ಅವರಿಗೆ ದೂರವಾಣಿ ಮೂಲಕ ಕರೆ ಮಾಡಿ ಮಾಹಿತಿ ತಿಳಿಸಿದರು. ಸ್ಥಳಕ್ಕೆ ಆಗಮಿಸಿದ ವನ್ಯಜೀವಿ ಸಂರಕ್ಷಕ ಬಸವರಾಜು ಒಂದೇ ದಿನ ಮೂರು ಗ್ರಾಮಗಳಿಗೆ ತೆರಳಿ ಬೃಹತ್ ಗಾತ್ರದ ಮೂರು ನಾಗರ ಹಾವುಗಳನ್ನು ರಕ್ಷಣೆ ಮಾಡಿ ಅವುಗಳನ್ನು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನಕ್ಕೆ ಬಿಟ್ಟಿದ್ದಾರೆ.
ಹೋಗಿ ಕರೆ ಬಂದಿತ್ತು. ಒಂದು ನಂಜನಗೂಡು ತಾಲೂಕು ದೇವರಸನಹಳ್ಳಿ ಪಕ್ಕದಲ್ಲಿ ಹೊಸೂರು ಅಂತ ಇದೆ. ಹೊಸೂರು ಗ್ರಾಮದಲ್ಲಿ ಒಂದು ಹಾವು ಬಂತು. ಅದು ಚಪ್ಪಲಿಗೂಡೊಳಗೆ ಸೇರ್ಕೊಂಡಿತ್ತು ನಾಗರಾವು. ಮತ್ತು ಹೆಜ್ಗೆಯಲ್ಲಿ ಒಂದು ಹಾವು ಬಂದಿತ್ತು. ರಾಮಯ್ಯ ಅಂತೇಳಿ ಹೊಳೆ ಪಕ್ಕದಲ್ಲಿದೆ ಮನೆಯವರು, ಮಾರಮ್ಮನ ದೇವಸ್ಥಾನದ ಹಿಂಭಾಗ ಇರೋದು. ಮತ್ತು ಅದು ನಂತರ ಒಳ್ಳವಾಡಿ ಹೊಸೂರು, ಅಲ್ಲೂ ಕೂಡ ಒಂದು ನಾಗರಾವು, ಒಂದು ಚಪ್ಪಲಿಗೂಡೊಳಗಡೆ ಇತ್ತು ಹೊಸೂರಲ್ಲಿ. ಮತ್ತು ಹೆಜ್ಗೆಯಲ್ಲಿ ಅವರು ಮನೆ ಕಟ್ಟೋದಕ್ಕಿಂತ ಸೈಜುಗಳನ್ನ ಗುಡ್ಡೆ ಹಾಕೊಂಡಿದ್ರು. ಮಕ್ಕಳೆಲ್ಲ ಆಟ ಆಡ್ತಿದ್ದು. ಹಾವು ಅಂತ ಹೇಳಿ ಅವ್ರ ಅಜ್ಜಿ ಕೂಗಿದ ಮೇಲೆ ನಮಗೆ ಕರೆ ಮಾಡಿರ್ತಾರೆ. ಅಲ್ಲಿ ಹೋಗಿ ಅವನ್ನ ಅದನ್ನು ಸಂರಕ್ಷಣೆ ಮಾಡ್ತೀವಿ. ಅದಾದ ನಂತರ ಹೊಸೂರು ಒಳವಡಿ ಹೊಸೂರಲ್ಲಿ ಒಂದು ದಾಸವಾಳದ ಗಿಡದಲ್ಲಿ ಸುತ್ಕೊಂಡಿರುತ್ತೆ. ಅಲ್ಲೂ ಕೂಡ ಹೋಗಿ ರಕ್ಷಣೆ ಮಾಡಿರ್ತೀವಿ.
ಈಗ ಈ ಹಿಡಿದಂಥ ಹಾವುಗಳು ಎಲ್ಲೂ ಬಿಡ್ತೀರಿ ನೀವು?
ನಾವು ಹಿಡಿದ.